ದ್ವೇಷ ಭಾಷಣ ನಿಲ್ಲಬೇಕೋ ಬೇಡವೋ ನೀವು ಹೇಳಿ ಮಾಧ್ಯಮದವರು.
ಅಲ್ಲ, ಅದು ವಾಕ್ ಸ್ವಾತಂತ್ರ್ಯ ಕೂಡ ಕಡಿವಾಣ ಹಾಕ್ದಂಗೆ ಆಗುತ್ತೆ.
ವಾಕ್ ಸ್ವಾತಂತ್ರ್ಯ ಅಂದರೆ ಬಾಯಿಗೆ ಬಂದಂಗೆಲ್ಲ ಬೈಬೋದಾ?
ಅಂದರೆ ಸ್ಪಷ್ಟತೆ ಇಲ್ಲ ಅಂತ ಸರ್ ಅದರಲ್ಲಿ.
ಇಲ್ಲ, ಎಲ್ಲ ಸ್ಪಷ್ಟತೆ ಇದೆ. ಬಿ ಜೆ ಪಿಯವ್ರಿಗೆ ಸ್ಪಷ್ಟತೆ ಇಲ್ಲ ಅಷ್ಟೇ. ಅವ್ರು ಸರಿಯಾಗಿ ಓದಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ.
ಅಲ್ಲ, ಅವ್ರು ಓದಿದ್ದಾರೆ, ಗೊತ್ತಿದ್ದು ಮಾಡ್ತಾ ಇದ್ದಾರೆ ಸರ್.
ಯಾಕಂದರೆ ಹಾಂ ಗೊತ್ತಿದೆ, ಅವ ಅವ್ರ ದ್ವೇಷ ಭಾಷಣ ಮಾಡೋದೇ ಅವರೇ ಅಲ್ವಾ? ಯಾರು ಟಾಪ್ ಲೀಡ್ರ್ ಇದ್ದಾರಲ್ಲ, ಮೋದಿಯವರಿಂದ ಹಿಡಿದು ಅಮಿತ್ ಶಾಯಿಂದ ಹಿಡಿದು ಎಲ್ಲ ಬಿ ಜೆ ಪಿ ನಾಯಕರುಗಳು ದ್ವೇಷ ಭಾಷಣ ಮಾಡ್ತಾನೇ ಇರ್ತಾರೆ. ಅದಕ್ಕೆ ಅವ್ರಿಗೆ ಕಾಯ್ದೆಗಳು ಅಂದರೆ ಭಯ ಅಷ್ಟೇ ಪಾಪ.
ಅಂದರೆ
ಯತ್ನಾಳ್ ಅವ್ರು ಹೇಳ್ತಾರೆ, ಈ ಕಾಯ್ದೆ ಜಾರಿ ಬಂದಿದ್ದೇ ನನ್ನ ಸಲುವಾಗಿ.
ಇಲ್ಲ ಇಲ್ಲ.
ಎಲ್ಲರಿಗೂ ಅನ್ವಯಿಸ್ತದೆ ಇದು.
ಆಮೇಲೆ ದ್ವೇಷ ಭಾಷಣ ಬಿ ಜೆ ಪಿಯವರು ಮಾಡಿದಷ್ಟು ಯತ್ನಾಳವರು ಇಲ್ಲ. ಅವರು ಅವರು ಅವ್ರು ಬಿ ಜೆ ಪಿಯವರು ಅಷ್ಟಿದಿಲ್ಲ. ಬಿ ಜೆ ಪಿಯವರೇ ಅತಿ ಹೆಚ್ಚು ದ್ವೇಷ ಭಾಷಣ ಮಾಡೋದು. ಅದರಲ್ಲಿ ಅವರು ಮೆಂಟರ್ಸ್ ಇದ್ದಾರಲ್ಲ, ಆರ್ ಎಸ್ ಎಸ್ಸು, ವಿಶ್ವ ಹಿಂದೂ ಪರಿಷತ್ತು, ಅವರೆಲ್ಲ ಹೇಳ್ಕೊಡ್ತಾರೆ. ಅದೇ ರೀತಿ ಇವರು ಮಾಡ್ತಾರೆ ಅಷ್ಟೇ.
ಅಂದರೆ ಅದರಲ್ಲಿ ಈಗ ಯಾವ ರೀತಿ ಕೇಸಸ್.
ಮತ್ತಿದು ಹೇಟ್ ಭಾಷಣ ನೋಡಿ, ಇದು ಎಲ್ಲರಿಗೂ ಅನ್ವಯಿಸ್ತದೆ, ಬರೀ ಬಿ ಜೆ ಪಿಯವ್ರಿಗಲ್ಲ, ಎಲ್ಲರಿಗೂ ಅನ್ವಯಿಸ್ತದೆ ಇದು.
ಆಮೇಲೆ ಹಾಂ ಈಗ ನೋಡಿ, ಎಂ ಬಿ ಪಾಟೀಲ್ ಹೇಳ್ದಾಗೆ ನಾನೇನಾದರೂ ದ್ವೇಷ ಭಾಷಣ ಮಾಡಿದ್ರೆ ನನ್ನ ಮೇಲೂ ಕೇಸ್ ಹಾಕ್ಬೋದು.